Hi hello welcome back my channel. ಹೇಗಿದ್ದಾರೆ ಗೆಳೆಯರೇ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾದ ಮಾಕೂಟೇಶ್ವರ ದೇವಸ್ಥಾನಕ್ಕೆ ಬಂದಿನಿ. ಮಹಾಕೂಟ ಅಂತ ಕರೀತಾರೆ. ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ಎಂಟನೇ ಶತಮಾನದಲ್ಲಿ ಕಟ್ಟಿದಂಥ ಗುಡಿ ಗುಂಡಾರಗಳನ್ನು ಒಂದು ಬೆಟ್ಟದ ಮಧ್ಯೆ, ಒಂದು ಸುಂದರವಾದ ಬೆಟ್ಟದ ಮಧ್ಯೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ ಚಾಲುಕ್ಯರು. ಬನ್ನಿ, ಈ ದೇವಸ್ಥಾನಗಳು ಯಾವ್ಯಾವುದು ಹೇಗಿದೆ ಅಂತ ನೋಡ್ಕೊಂಬರೋಣ. ಅದು ಸುಂದರವಾದ ಬೆಟ್ಟದ ಮಧ್ಯೆ ಕಟ್ಟಿರುವಂಥ ದೇವಾಲಯಗಳು. ಅದು ಎಲ್ಲ ದೇವಾಲಯಗಳು ಬಂದು ಶಿವನಿಗೆ ಶಿವನ ದೇವಸ್ಥಾನಗಳಂತ ಹೇಳ್ಬೋದು. ನೋಡಿ, ಈ ದೇವ ಇಲ್ಲಿ ಕಲ್ಯಾಣಿ ಇದೆ. ಈ ಕಲ್ಯಾಣಿ ಎದುರು ಒಂದು ಶಿವನ ದೇವಸ್ಥಾನ ಇದೆ. ಈ ನೀರು ಹರಿದು ಬರುತ್ತೆ ಶೇಖರಣಾದ ನೀರಲ್ಲಿ. ಇದರ ಮುಂದೆ ದೇವರಿಗೆ ನೋಡಿ ಇಲ್ಲಿ ತೊಟ್ಟಿಲೆ ಕಟ್ಟಿದ್ದಾರೆ. ತೊಟ್ಟಿಲೆ ಕಟ್ಟಿರುವುದನ್ನು ಕಾಣ್ತಾ ಇದ್ದೀರಾ. ಈ ದೇವಸ್ಥಾನ ನೋಡಿ, ಅಲ್ಲಿ ಶಿವಲಿಂಗ ಇದೆ. ಆ ಶಿವಲಿಂಗಕ್ಕೆ ಇಲ್ಲಿ ಇರುವ ಬಂದ ಭಕ್ತರೆಲ್ಲ ಶಿವನಿಗೆ ನೀರನ್ನು ಎರೆದು ತಮ್ಮ ಕೋರಿಕೆಯನ್ನು ಬೇಡಿಕೊಳ್ತಿದ್ದಾರೆ. ನೋಡಿ, ಎಲ್ಲ ಭಕ್ತರು ಬಂದದ್ದು ಇಲ್ಲಿ ಎಂಟ್ರಿ ಕೊಟ್ಟು ಮುಂದೆ ಒಳಗಡೆ ದೇವಸ್ಥಾನಗಳಿದೆ, ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ. ಈ ಮಾಕೂಟ ಎಲ್ಲಿ ಬರ್ತಂದ್ರೆ ಕೇವಲ ಬಾದಾಮಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿರುವಂಥ ಮಾಕೂಟ ಮಾಕೂಟ ಅಂತ ಕರೀತಾರೆ, ಮಾಕೂಟೇಶ್ವರ ಅಂತ ಕರೀತಾರೆ, ನಂದಿಕೇಶ್ವರ ಗ್ರಾಮ ಅಂತ ಕರೀತಾರೆ. ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ತೀರ್ಥಕ್ಷೇತ್ರ ಎಂದು ಹೇಳಲಾಗುತ್ತದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮಾಕೂಟೇಶ್ವರ. ನೋಡಿ, ಹಿಂದೆ ಫ್ರಂಟಲ್ಲಿ ಶಿವಲಿಂಗ ಇದೆ, ಅದರ ಹಿಂದೆ ಗಣೇಶ ಇದ್ದಾನೆ. ಇದೆಲ್ಲ ಚಾಲುಕ್ಯರ ಕಾಲದಲ್ಲಿ ಎಂಟನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದಂಥ ಒಂದು ದೇವಾಲಯ ಅಂತ ಹೇಳ್ಬೋದು. ನೋಡಿ, ಇದೆಲ್ಲ ಬಂದು ದೇವಸ್ಥಾನದ ಒಂದು ಕೋಟೆ ಥರ ಕೋಟೆ ಇದೆ. ಇದು ದೇವಸ್ಥಾನದ ಸುತ್ತಮುತ್ತಲು ಈ ಥರ ದೇವಸ್ಥಾನದ ಕೋಟೆ ಇದೆ ಸುತ್ತಮುತ್ತ. ಹಾಗೆ ಇಲ್ಲೊಂದು ಹಳ್ಳ ಹರಿದು ಹೋಗುತ್ತೆ. ಈ ದೇವಸ್ಥಾನದ ಒಳಗಡೆಯಿಂದ ಒಂದು ಹಳ್ಳ ಹರಿದು ಹೋಗುತ್ತೆ. ನೋಡಿ, ಈ ಹಳ್ಳ ಇದೆಯಲ್ಲ, ಈ ದೇವಸ್ಥಾನದ ಮುಂದೆ ಈ ಮಳೆಗಾಲದಿಂದ ಇದು ತುಂಬ ಹರಿದು ಹೋಗುತ್ತೆ. ಬೇಸಿಗೆಯಲ್ಲಿ ನೀರಿರುತ್ತೆ ಗೊತ್ತಿಲ್ಲ, ಮಳೆಗಾಲ ಟೈಮಲ್ಲಿ ಇದು ಯಾವತ್ತು ನೀರು ಇದ್ದೇ ಇರುತ್ತೆ. ಇಲ್ಲಿ ಬೆಟ್ಟದ ಮಧ್ಯೆ ಇರೋದಲ್ಲ, ಆ ಬೆಟ್ಟದ ಮೇಲಿಂದ ಬಂದಂಥ ನೀರು ಈ ದೇವಸ್ಥಾನದ ಮುಂದೆ ಬಂದು ಹಾಯ್ದು ಹೋಗುತ್ತದೆ. ನೋಡಿ, ಇದು ದೇವಸ್ಥಾನದ ಮುಖ್ಯ ದ್ವಾರ ಬಾಗಿಲು.
ದೇವಸ್ಥಾನಗಳು ಯಾರು ಕಟ್ಟಿದ್ದಾರೆ ಅಂದರೆ ಕ್ರಿಸ್ತ ಶಕ ಆರುನೂರ ಎರಡರಲ್ಲಿ ಚಾಲುಕ್ಯರ ಮಂಗಳೇಶನು ತನ್ನ ಯುದ್ಧದ ವಿಜಯಗಳಲ್ಲಿ ನೆನಪಾಗಿ ಇಲ್ಲಿ ಅನೇಕ ಶಿವಲಿಂಗಗಳ ದೇವಾಲಯಗಳನ್ನು ಕಟ್ಟಿದ್ದಾನೆ. ಮಾಕೂಟೇಶ್ವರ ದೇವಾಲಯದ ಮುಂದೆ ಚಾಲುಕ್ಯರ ಮಂಗಲೇಶನ ಶಾಸನವುಳ್ಳ ಅಷ್ಟಕೋನದ ಶಿಲಾಸ್ತಂಭವಿದ್ದು, ಈಗ ಆ ಶಿಲಾಸ್ತಂಭವು ಬಿಜಾಪುರ ಜಿಲ್ಲೆಯ ಪುರಾತತ್ವದ ಸಂಗ್ರಹಾಲಯ ವಸ್ತು ಸಂಗ್ರಹಾಲಯದಲ್ಲಿದೆ ಅಂತ ಹೇಳಲಾಗುತ್ತದೆ. ಮಂಗಳೇಶನ ಕಳಚೂರಿ ಮುಂತಾದವ ಗೆದ್ದ ಯುದ್ಧದಲ್ಲಿ ಸಂಗ್ರಹವಾದ ಐಶ್ವರ್ಯವನ್ನು ಚಕ್ರವರ್ತಿಯಾಗಿದ್ದ ತನ್ನ ಅಣ್ಣ ಶಂಕರ ವರ್ಷ ಐನೂರ ಇಪ್ಪತ್ನಾಲ್ಕರಲ್ಲಿ ಅರ್ಪಿಸಿದನೆಂದು ಶಾಸನದಲ್ಲಿ ಹೇಳಿದೆ. ಆದ್ದರಿಂದ ಈ ದೇವಾಲಯ ಆರನೇ ಶತಮಾನದೆಂದು ತೋರಿಸುತ್ತದೆ. ಈ ಶಾಸನದಲ್ಲಿಯೇ ಮಾಕುಟೇಶ್ವರ ದೇವಾಲಯದ ಕಂಬದ ಮೇಲೆ ಶಿಲಾ ಶಾಸನವಿದೆ. ಫ್ರೆಂಡ್ಸ್, ಈ ದೇವಾಲಯ ಬಂದು ಶಿವನ ದೇವಾಲಯ. ಇಲ್ಲಿ ಈ ದೇವಾಲಯದ ಮಾತ್ರ ಪೂಜೆ ಪುನಸ್ಕಾರ ನಡೀತದೆ. ಇಲ್ಲಿ ಶಿವಲಿಂಗ ಶಿವಲಿಂಗವಿದೆ. ಅವಾಗ ನೋಡಿದಲ್ಲ, ಶಿವಲಿಂಗ ದೇವಸ್ಥಾನವಿದೆ. ಇದು ಸುತ್ತಲೂ ಒಂದು ಪ್ರದಕ್ಷಿಣೆ ಹಾಕಲು ಅವಕಾಶವಿದೆ. ನೋಡಿ, ಇದು ಶಿವಲಿಂಗ ದೇವಸ್ಥಾನ. ಇದು ಪುರಾತತ್ವದ ಎಂಟನೇ ಶತಮಾನದಲ್ಲಿ ಮಂಗಳೇಶನ ತನ್ನ ಯುದ್ಧದ ವಿಜಯೋತ್ಸವದಲ್ಲಿ ಕಟ್ಟಿದಂಥ ದೇವಾಲಯಗಳು ಇವೆಲ್ಲ ಚಿಕ್ಕ ಚಿಕ್ಕ ದೇವಾಲಯಗಳು. ಅದರಲ್ಲಿ ಪ್ರಮುಖ ದೇವಾಲಯ ಅಂದರೆ ಹಲವು ಈ ದೇವಾಲಯಗಳಿಗೆ ಹಲವು ಹೆಸರುಗಳಿಂದ ಕರೀತಾರೆ. ಅದೇ ಶಿವನಿಗೆ ನೂರೆಂಟು ಹೆಸರುಗಳಿದೆಯಲ್ಲ, ಅದೇ ಥರ ಎಲ್ಲ ಥರದ ದೇವಾಲಯಗಳಿಗೆ ಒಂದೊಂದು ಹೆಸರು ಕೊಟ್ಟಿದ್ದಾರೆ. ಆ ದೇವಾಲಯ ಪಕ್ಕನೇ ಒಂದು ಕಲ್ಯಾಣಿ ಕೂಡ ಇದೆ ನೋಡಿ. ಈ ಕಲ್ಯಾಣಿ ಶುದ್ಧವಾಗಿ ನೀರಿರುವಂಥ ಕಲ್ಯಾಣಿ ಇದು. ಇದು ಮಳೆಗಾಲದಲ್ಲಿ ತುಂಬ ನೀರಿರುತ್ತೆ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ದೇವಾಲಯಗಳು, ಎಲ್ಲ ಚಿಕ್ಕ ಚಿಕ್ಕ ದೇವಾಲಯಗಳು. ದೊಡ್ಡದಾದಂಥ ಎಲ್ಲ ದೇವಾಲಯದಲ್ಲಿ ಶಿವನ ದೇವಾಲಯಗಳು, ಶಿವನ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಎರಡು ದೇವಾಲಯಗಳು ಮಾತ್ರ ಪ್ರಮುಖವಾಗಿ ದೊಡ್ಡದಾಗಿ ಕಾಣುತ್ತೆ, ದೊಡ್ಡ ದೇವಾಲಯಗಳು. ಇನ್ನು ಉಳಿದು ಅಂದರೆ ಚಿಕ್ಕ ಚಿಕ್ಕ ದೇವಾಲಯಗಳೇ. ಇದೆಲ್ಲ ಚಿಕ್ಕ ದೇವಾಲಯಗಳೇ ನೋಡಿ. ಒಳಗಡೆ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಅದರ ಮುಂದೆ ನಂದಿ ಕೂಡ ಇದೆ ನೋಡಿ. ಚಿಕ್ಕದಂತ ದೊಡ್ಡ ಬೃಹತ್ತಾದ ಒಂದು ಶಿವಲಿಂಗ ಕೂಡ ನೋಡಿ. ಇದೇ ಥರ ಚಿಕ್ಕದಾದಂಥ ದೇವಾಲಯಗಳು ಇದು. ಯಾಕೆಂದರೆ ಈ ಥರ ಕಪ್ಪಾಗಿದೆ ಅಂದರೆ ಇದು ಬೆಟ್ಟದ ಮಧ್ಯೆ ಇರೋದ್ರಿಂದ ಈ ಗೋಡೆಗಳೆಲ್ಲ ಕಪ್ಪಾಗಿ ಕಾಣ್ತಿದೆ. ಆ ಮೇಲಿಂದ ನೀರು ಬಿದ್ದಿದ್ದಲ್ಲ, ಹಾಗಾಗಿ ಈ ಗೋಡೆಗಳೆಲ್ಲ ಕಪ್ಪಾಗಿ ಕಾಣ್ತದೆ. ಇಲ್ಲ ಅಂದರೆ ನೀವು ಬಾದಾಮಿಗೆ ಹೋಗಿ, ಬಾದಾಮಿ ಬೆಟ್ಟದ ಮೇಲೆ ಕಟ್ಟಿದಾರಲ್ಲ ಕೆಲವೊಂದು ದೇವಾಲಯಗಳು, ಎಷ್ಟು ಕೆಂಪು ಬಂಡೆಗಳಿಂದ ಕಾಣ್ತಾ ಇದೆ. ಇದು ಈ ದೇವಾಲಯಗಳು ಮಾತ್ರ ಸ್ವಲ್ಪ ಕಪ್ಪದಾಗಿ ಆಗಿರೋದಂದರೆ ಈ ಮರ ಗಿಡ ಜಾಸ್ತಿ ಇರೋದ್ರಿಂದ ಈ ಥರ ಕಪ್ಪದಾಗಿ ಕಾಣ್ತಾ ಇದೆ.
ನೋಡಿ, ಈ ದೇವಾಲಯದಲ್ಲಿ ಸ್ವಲ್ಪ ಈಗ ಪೂಜೆ ನಡೀತಾ ಇದೆ. ಬಟ್ ಅಂದರೆ ಇಲ್ಲಿ ದೇವಾಲಯದ ಒಳಗಡೆ ಬಾವುಲಿಗಳ ಜಾಸ್ತಿ ಇದೆ. ಅದು ಯಾವುದೇ ದೇವಾಲಯಕ್ಕೆ ಹೋಗಿ ಬಾದಾಮಿ ಸೈಡೆಲ್ಲ ಎಲ್ಲ ದೇವಾಲಯಗಳಲ್ಲಿ ಬಾವುಲಿಗಳ ಕಾಟ ಜಾಸ್ತಿ ಇರುತ್ತೆ. ಹಾಗಾಗಿ ಮುಖ್ಯ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾರೆ, ಅಂಥ ದೇವಾಲಯಗಳಲ್ಲಿ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಇದು ಶಿವನ ದೇವಾಲಯನೇ. ಇಲ್ಲಿ ಪೂಜೆ ನಡೀತಿದೆ. ಎರಡು ದೇವಾಲಯದ ಮಾತ್ರ ಪ್ರಮುಖವಾಗಿ ಇಲ್ಲಿ ಪೂಜೆ ನಡೀತಿದೆ. ನೋಡಿ, ಇದು ಚಿಕ್ಕ ಚಿಕ್ಕ ದೇವಾಲಯಗಳೇ. ಸುತ್ತಮುತ್ತಲು ಚಿಕ್ಕ ಚಿಕ್ಕ ದೇವಾಲಯ ಎಲ್ಲ ಶಿವನ
ದೇವಾಲಯಗಳಂತ ಹೇಳ್ಬೋದು ಫ್ರೆಂಡ್ಸ್.
ಎಲ್ಲಿ ನೋಡಿದ್ರೆ ನಂದಿ ಶಿವನ ದೇವಾಲಯಗಳು, ನಂದಿ ಶಿವನ ದೇವಾಲಯಗಳು ಹೀಗೆ ಇಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, ಮೂರ್ನಾಲ್ಕು ದೇವಾಲಯಗಳಿವೆ, ಚಿಕ್ಕ ಚಿಕ್ಕ ದೇವಾಲಯಗಳಿವೆ.
ಆರನೇ ಶತಮಾನದಲ್ಲಿ ಸಣ್ಣ ಚಿಕ್ಕ ಚಿಕ್ಕ ದೇವಾಲಯಗಳು ಕಟ್ಟಿದ್ದೆ ಅಂದರೆ ಈ ದೇವಾಲಯಗಳು ಒಬ್ಬರೇ ರಾಜರು ಕಟ್ಟಿರಲ್ಲ ಅನಿಸುತ್ತೆ. ಕಾಲಕ್ರಮೇಣವಾಗಿ ತಮ್ಮ ಆಳ್ವಿಕೆಯಲ್ಲಿ ಒಂದೊಂದು ಒಂದೊಂದು ದೇವಸ್ಥಾನಗಳು ಕಟ್ಟಿದ್ದಾರೆ ಅನಿಸುತ್ತೆ. ಹಾಗಾಗಿ ಇಷ್ಟೊಂದು ದೇವಸ್ಥಾನಗಳು ಒಂದೇ ಕಡೆ ಇರುವುದು.
ಫ್ರೆಂಡ್ಸ್, ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಐಹೊಳೆ ಮತ್ತು ಪಟ್ಟದಕಲ್ಲನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀವಿ ಫ್ರೆಂಡ್ಸ್.